ಒಂದು ಮೇಲೆ ಚಂದ್ರದ್ರೋಣ ಪರ್ವತ ಅಂತ ಹೆಸರಾಗಿರುತ್ತಿದ್ದು. ಈ ಪರ್ವತದಲ್ಲಿ ಸತಿಯನ್ನು ತಾಂಬಂದು ಆ ಬೂದಿಯನ್ನು ಬಿಡ್ತಾನೆ. ಅದು ಕಾಳಹಸ್ತಿ ಜಲಪಾತವಾಗಲಿ ಅಂತ ಹೇಳ್ಬಿಟ್ಟು ಅವನು ಬಿರುದು ಕೊಡ್ತಾನೆ ಈಶ್ವರ.
ಸ್ನೇಹಿತರೆ, ಇಲ್ಲಿ ಈ ತಗಡಲ್ಲಿ ಒಳ್ಳೇದು ಬರೆದಿರ್ತಾರೆ, ಕೆಟ್ಟದ್ದು ಬರೆದಿರ್ತಾರೆ. ದಯವಿಟ್ಟು ಯಾರ ಮನೆ ಹಾಳಾಗ್ಲಿ ಅಂತ ಏನೂ ಬರೆದು ಹರಕೆ ಹೊತ್ತು ಹಿಂಗೆಲ್ಲ ಮಾಡಬೇಡಿ. ಯಾರು
ಕಲ್ಲತ್ತಿಗಿರಿ ವೀರಭದ್ರೇಶ್ವರನ ದೇವಸ್ಥಾನ ಹಿಂದ್ಗಡೆ ಕಾಣ್ತಿರೋದು ಕಟ್ಟಿನ ಚೌಡೇಶ್ವರಿ ದೇವಸ್ಥಾನ. ಅಲ್ಲಿಗೆ ಸಿಹಿ, ಇಲ್ಲಿ ಖಾರ ಅಂದರೆ.
ಇದು ಮೂರು ಹೆಸರು ಬರುತ್ತೆ ಇದಕ್ಕೆ: ಜಲಮೇಲಗಿರಿ, ಚಂದ್ರದ್ರೋಣ ಪರ್ವತ, ಕಲ್ಲತ್ತಿಗಿರಿ.
ಹಾಂ ಹಾಂ ಹಾಂ
ಕಲಿಯುಗದಲ್ಲಿ ಮೂರು ಹೆಸರು ಇದೆ ಇಲ್ಲಿಗೆ.
ಕಲ್ಲತ್ತಿಗಿರಿ ಫಾಲ್ಸ್ನ ನೀರಿನ ವೇಗ ಎಷ್ಟು ಮಟ್ಟದಲ್ಲಿದೆ, ಮುನ್ನೂರು ಅಡಿಯಿಂದ ಸ್ಟೆಪ್ ಬೈ ಸ್ಟೆಪ್ ಆಗಿ ಬರುವಂಥದ್ದು. ಆ ವಿಜಯನಗರ ಕಾಲದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನಕ್ಕೆ ನಾವು ಇವಾಗ ಒಳಕ್ಕೆ ಹೋಗೋಕ್ಕಾಗಲ್ಲ. ಸ್ನೇಹಿತರೆ, ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಕಲ್ಲತ್ತಿಗಿರಿ ಫಾಲ್ಸ್ನ ಪ್ರತಿಯೊಬ್ಬರು ನೋಡೇ ಇರ್ತೀರಾ. ಆದ್ರೆ ಮಳೆಗಾಲದಲ್ಲಿ ಈ ಫಾಲ್ಸ್ನ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ. ಆ ಫಾಲ್ಸ್ನ ದಾಟಿ ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗಿ ವೀರಭದ್ರನ ದರ್ಶನ ಮಾಡೋದು ವಾಡಿಕೆ. ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ದೇವಸ್ಥಾನಕ್ಕೆ ಹೋಗಕ್ಕಾಗೋದಿಲ್ಲ. ಸೊ ನಾನೇ ಅನ್ಕೊಂಡೆ, ಈ ಮಳೆಗಾಲದಲ್ಲಿ ಯಾವ ತರ ಇರುತ್ತೆ ಕಲ್ಲತ್ತಿಗಿರಿ ಫಾಲ್ಸು, ಫೋಟೋಸ್ ನೋಡಿರ್ತೀರಾ, ಪೇಪರಲ್ಲೆಲ್ಲ ಬರುತ್ತೆ ಕಲ್ಲತ್ತಿಗಿರಿ ಫಾಲ್ಸ್ ಈ ತರ ಹರಿತಾ ಇದೆ ಅಂತ ಹೇಳಿ. ಸೊ ಕಲ್ಲತ್ತಿಗಿರಿ ಫಾಲ್ಸ್ನ ನೀರಿನ ವೇಗ ಎಷ್ಟು ಮಟ್ಟದಲ್ಲಿದೆ, ಮುನ್ನೂರು ಅಡಿಯಿಂದ ಸ್ಟೆಪ್ ಬೈ ಸ್ಟೆಪ್ ಆಗಿ ಬರುವಂಥದ್ದು. ಆ ವಿಜಯನಗರ ಕಾಲದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನಕ್ಕೆ ನಾವು ಇವಾಗ ಒಳಕ್ಕೆ ಹೋಗೋಕ್ಕಾಗಲ್ಲ. ಪೂಜಾರು ಹೋಗಿದಾರಂತೆ ಒಳಗಡೆ, ಅದನ್ನ ಫೋನ್ ಮಾಡಿ ವಿಚಾರಿಸ್ಕೊಂಡೇ ಹೋಗ್ತಾ ಇರೋದು. ಒಂದು ಸಣ್ಣ ಪ್ರಯತ್ನ. ಮಳೆ ತುಂಬಾ ಆಗ್ತಾ ಇದೆ ಚಿಕ್ಕಮಗಳೂರಲ್ಲಿ. ಜುಲೈನ ಕೊನೆ ಹಂತದಲ್ಲಿದ್ದೀವಿ. ಜುಲೈ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ನಾವು ಹೋಗ್ತಾ ಇರೋಂಥ ಸಮಯ ಆಲ್ಮೋಸ್ಟ್ ಎರಡೂವರೆ. ಸ್ನೇಹಿತರೆ ಬನ್ನಿ, ಕಲ್ಲತ್ತಿಗಿರಿ ಫಾಲ್ಸ್ ಹತ್ರ ಕರ್ಕೊಂಡು ಹೋಗ್ತೀನಿ. ಸಣ್ಣದ ಅಂತ ಕತೆಗಳೆಲ್ಲ ತಿಳಿಸ್ತಾ ಹೋಗ್ತೀನಿ. ಇದೆಲ್ಲ ತಿಳಿಸೋದಕ್ಕೆ ಮುಂಚೆ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ಈ ವಿಡಿಯೋ ಮುಖಾಂತರ ತಾವೇನಾದರೂ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್. ಬನ್ನಿ ಸ್ನೇಹಿತರೆ, ನಮ್ಮ ಈ ಪ್ರಯಾಣಕ್ಕೆ ನೀವು ಜೊತೆಯಾಗಿ ಜಾಯ್ನ್ ಆಗಿ. ಸ್ನೇಹಿತರೆ, ಇದು ನೋಡಿ ದೇವಿರಮ್ಮನ ದೇವಸ್ಥಾನಕ್ಕೆ ಹೋಗುವಂಥ ಟರ್ನಿಂಗ್ ಇದು. ಇದು ಮಲ್ಲೇನಹಳ್ಳಿ ಅಂತ ಹೇಳಿ ಹೇಳ್ತೀವಿ. ಇಲ್ಲಿ ಲೆಫ್ಟಲ್ಲಿ ಆರ್ಚ್ ಇದೆ. ಆ ಲೆಫ್ಟಲ್ಲಿ ಟರ್ನ್ ಆದ್ರೆ ಬಿಂಡ್ಗ ಅಂತ, ಒಂದು ಹಾರ್ಡ್ಲಿ ಅಂತ ಹೇಳಿದ್ರೆ ಒನ್ ಕಿಲೋಮೀಟರ್ ಅಷ್ಟೇನೆ. ದೇವಿರಮ್ಮನ ದೇವಸ್ಥಾನದ ಹೆಬ್ಬಾಗಿಲ ಬಳಿ ಇದ್ದೀವಿ. ಆ ತಾಯಿ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ರಿಗೂ ಒಳ್ಳೇದ್ ಮಾಡ್ಲಿ. ನೋಡಿ, ಆರ್ಚ್ ಕಾಣಿಸ್ತಾ ಇದೆ. ತಾಯಿ ಪಾರ್ವತಿಯ ಅಪರಾವತಾರ ಚಾಮುಂಡೇಶ್ವರಿ ಶಾಂತಳಾಗಿ ಬಂದು ನೆಲೆಸಿರ್ತಕ್ಕಂಥ ದೇವಿರಮ್ಮನ ಕ್ಷೇತ್ರ.
ಸ್ನೇಹಿತರೆ, ಮಳೆಗಾಲದಲ್ಲಿ ಎಲ್ಲಂದ್ರಲ್ಲೇ ಫಾಲ್ಸ್ಗಳು, ಎಲ್ಲಂದ್ರಲ್ಲೇ ನದಿ ಝರಿಗಳು ತುಂಬ ತುಂಬಿ ಹರಿಯಕ್ಕೆ ಶುರುವಾಗ್ತವೆ. ನೋಡಿ, ಇದು ಕಾಫಿ ಎಸ್ಟೇಟ್ ಮಧ್ಯದಲ್ಲಿ ಇಲ್ಲೊಂದು ನದಿ ಥರ ಹಳ್ಳ ಹರ್ಕೊಂಡು ಹೋಗ್ತಾ ಇದೆ, ಸಖತ್ತಾಗಿದೆ. ಈ ಕಡೆ ಈ ಕಡೆ ಜೋರಾಗಿ ಹೋಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಒಂದು ಊರು ಸಿಗತ್ತೆ. ಊರ ಹೆಸರು ಎಷ್ಟು ವಿಚಿತ್ರವಾಗಿದೆ ಅಂದ್ರೆ ತೊಗರಿ ಹಂಕಲ್ ಅಂತ. ಅದು ಅಂಕಲ್ ಇರಬೇಕು, ಅದನ್ನ ತೊಗರಿ ಹಂಕಲ್ ಅಂತ ಮಾಡಿದ್ದಾರೆ. ತರೀಕೆರೆ ಮತ್ತೆ ಚಿಕ್ಕಮಗಳೂರು ಫಾರೆಸ್ಟ್ ಬಾರ್ಡರ್ ಇದು. ಉದ್ದಕ್ಕೂ ಫಾರೆಸ್ಟು, ಸಣ್ಣದೊಂದು ಘಾಟ್ ಸೆಕ್ಷನ್ನು ಎಲ್ಲ ಸಿಗತ್ತೆ. ಇಲ್ಲಿ ಮುಂದೆ ಯಾವುದೋ ಒಂದು ಊರು ಸಿಕ್ತು. ಅದು ಊರಿದು ಇವಾಗ ಸಿಕ್ಕಿದ್ದು ಸಂತವೇರಿ.
ಇದು ಸಾಂತ್ವೇರಿ ಅಂತ, ಸಂತವೇರಿ. ಅದೇ ಇಲ್ಲಾಸಿ ಈ ರೋಡಲ್ಲಿ ಹಿಂಗೆ ಮೇಲ್ಕ್ ಹೋದ್ರೆ ಆ ಕಲ್ಲತ್ತಿಗಿರಿದು ಇದಿದೆಯಲ್ಲ, ಆ ನೀರು ಹರಿಯುತ್ತಲ್ಲ ಕಲ್ಲತ್ತಿಗಿರಿದು, ಹ್ಞೂ ಝೆಡ್ ಪಾಯಿಂಟಿಗೆ ಹೋಗ್ಬೋದು ಇಲ್ಲಿಂದ.
ಏನು ಮೇಲಿಂದ ಪಾಯಿಂಟು? ಹಾಂ,
ಎಸ್ಟೇಟ್ ಮೇಲೆ ಅಲ್ಲಿ ನೋಡಿ ಮೇಲ್ಗಡೆ ಗುಡ್ಡ ಇದೆಯಲ್ಲ, ಅಲ್ಲಿಂದ.
ಓಕೆ.
ಅದ್ರ ಪರ್ಮಿಷನ್ ಇಲ್ಲ ಅಲ್ಲಿಗೆ ಹೋಗೋಕ್ಕೆ. ತೋಟದ ಮೇಲೆ ಓಡಾಡ್ತಾರೆ ಓಡಾಡ್ತಾರೆ.
ಬಟ್ ಲೋಕಲ್ಸ್ ಓಡಾಡ್ತಾರೇನೋ ಸಂತವೇರಿಯಿಂದ?
ಹ್ಞೂ
ಅಂದರೆ ಅದು ಕಲ್ಲತ್ತಿಗಿರಿ ಫಾಲ್ಸ್ ಮೇಲ್ಗಡೆ ಪಾಯಿಂಟು.
ಹ್ಞೂ ಅಲ್ಲಿ ನೀರು ಇದಾಗಿರೋದು ಉಕ್ಕಿರೋ ಜಾಗ ಅಲ್ಲಿಂದ.
ಹ್ಞೂ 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 ಧನ್ಯವಾದಗಳು ಶಿವಕುಮಾರ್ ಅವರೇ.
ಹ್ಞೂ
ಏನು ಆ್ಯನಿಮಲ್ ಕ್ರಾಸಿಂಗ್ ಇದೆ ಇಲ್ಲಿ?
ಹ್ಞೂ ಆನೆಗಳು ಜಾಸ್ತಿ.
ಎಲಿಫೆಂಟ್ ಕ್ರಾಸಿಂಗ್, ಗೋ ಸ್ಲೋ. ಒಟ್ಟಿನಲ್ಲಿ ಫಾರೆಸ್ಟ್ ಮಾತ್ರ ಥಿಕ್ ಫಾರೆಸ್ಟ್ ಚೆನ್ನಾಗಿದೆ. ಘಾಟ್ ಸೆಕ್ಷನ್, ಈ ಒಂದೊಂದು ಘಾಟ್ ಸೆಕ್ಷನ್ ಒಂದೊಂದು ಆ ಥರ ಇರತ್ತಲ್ಲ, ಹಾಂ, ಒಂದೊಂದು ದೇವರು.
ಹ್ಞೂ ಹ್ಞೂ ಒಂದೊಂದು ದೇವರು
ಇಲ್ಲಿ ಈ ಘಾಟ್ ಸೆಕ್ಷನ್ ಇಳಿಬೇಕಾದ್ರೆ ಅಲ್ಲೊಂದು ದೇವಸ್ಥಾನ ಇತ್ತು, ಯಾರೂ ಇರಲಿಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ಘಾಟಿ ಭೂತಪ್ಪ ಅಂತಂದ್ರೆ ಈ ಘಾಟ್ಗೆ ಒಂದು ಭೂತರಾಯ, ಘಾಟಿ ಭೂತಪ್ಪ ಅಂತ ಹೇಳಿ.
ಘಾಟಿ ಭೂತಪ್ಪ.
ಇಲ್ಲಿ ಲೆಫ್ಟಾ ಇಲ್ಲಿ ಕೆಮ್ಮಣ್ಣುಗುಂಡಿ, ಕಲ್ಲತ್ತಿಪುರಿ, ಕಲ್ಲತ್ತಿಪುರ, ಶಿವಮೊಗ್ಗ ಸ್ಟ್ರೈಟು.
ಹಾಂ ಇಲ್ಲಿ ಕಲ್ಲತ್ತಿಪುರ ಎಷ್ಟು. ಹ್ಞೂ
ತಿರ್ಗಾ ಹೆಬ್ಬೆ ಫಾಲ್ಸ್ ಅಂದರೆ ಅದು ಬೇರೆ ಅಲ್ಲ?
ಹ್ಞೂ ಅದು ಬೇರೆ. ಇದು ಕಲ್ಲತ್ತಿಗಿರಿ ಫಾಲ್ಸ್ ಹದಿನೇಳು.
ಇಲ್ಲಿಂದ ಎಷ್ಟು ದೂರ ಕಲ್ಲತ್ತಿಗಿರಿ? ಇಲ್ಲಿಂದ ಹದಿನೇಳು ಹೋಗ್ಬೇಕಾ?
ಹ್ಞೂ
ಇದೇನಾ ಕಲ್ಲತ್ತಿಗಿರಿ welcome?
ಹಾಂ ಕಲ್ಲತ್ತಿಗಿರಿ ವೀರಭದ್ರೇಶ್ವರನ ಮುಖ್ಯ ದ್ವಾರ.
ವೀರಭದ್ರೇಶ್ವರ ಗ್ರಾಮ ಪಂಚಾಯತಿ ತಿಗಡ ವರ್ ಏನ ವರ್ತೇಗುಂಡಿ. ಎಷ್ಟು ದ್ವಿಚಕ್ರ ವಾಹನ ಇಪ್ಪತ್ತು, ಕಾರು ಎಷ್ಟಪ್ಪ?
ಐವತ್ತು.
ಅಲ್ಲಿ ಪರ್ಸಲ್ ಕೊಡಿಲ್ಲ, ಐವತ್ತು
ಅಲ್ಲಿ ಫಾಲ್ಸಿಂದು ಗೇಟ್ ಕ್ಲೋಸ್ ಇದೆ. ಒಂದು ತರ್ಟಿ ಮೀಟರ್ ಡಿಸ್ಟೆನ್ಸಲ್ಲಿ ಬರೀ ವ್ಯೂ ಮಾತ್ರ ನೋಡ್ಕೊಂಬರ್ಬೋದು.
ಸಾಕಷ್ಟೇ ಸಾಕು. ನಾವು ಅದನ್ನೇ ನೋಡಕ್ ಬಂದಿದ್ದು, ನೀರು ಎಷ್ಟೈತೆ ಅಂತ. ನೀರು ಜಾಸ್ತಿ ಹೋಗ್ತಾ ಇದೆಯಾ?
ಹಾಂ, ಜಾಸ್ತಿ ಹೋಗ್ತದೆ.
ಇವ್ರು ಪೂಜೆಗೆ ಹೋಗಿದ್ದಾರೆ ಅಂತಂದ್ರು.
ತಪ್ಪ
ಹಾಂ, ಪೂಜೆ ಪೂಜಾರಿ ಹೋಗಿರ್ತಾರೆ.
ಪೂಜೆಗೆ
ದಾಟ್ಬೋದಾ ಪೂಜಾರರು?
ಇಲ್ಲ, ಹ್ಞೂ, ಪೂಜಾರು ದಾಟ್ಬೋದು.
ಅಷ್ಟಿದೆಯಾ?
ಎಷ್ಟು ಬೇಕಣ್ಣ?
ಬಿಡಿ, ನಾನು ದಾಟಿಸ್ತೀನಿ ಹಂಗಾರೆ.
ಎಲ್ಲಿ ಪಾರ್ಕಿಂಗು?
ಇಲ್ಲಿ ಸ್ಟ್ರೈಟ್ ಹೋಗಿ ರೈಟು.
ಎಲ್ಲ ಫಾಲ್ಸೇ ಕಾಣಿಸ್ತಾ ಇದೆ.
ನಂಬರ್ ತಗೊಳ್ಳಿ ಸರ್.
ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿ ವೀರಭದ್ರಸ್ವಾಮಿ ಸನ್ನಿಧಿ ಡಿ ಸಿ ಆದೇಶದ ಮೇರೆಗೆ ಮುಚ್ಚಿದ್ದಾರೆ. ಆದೇಶದ ಮೇರೆಗೆ ಮುಚ್ಚಿದ್ದಾರೆ. ನೀರು ಇನ್ನ ಮೊನ್ನೆ ಅಂತೂ ಆ ಮಧ್ಯದಲ್ಲಿ ಗ್ಯಾಪ್ ಏನು ಕಾಣಿಸ್ತಾ ಇದೆ ನೋಡಿ. ಮೊನ್ನೆ ತುಂಬಾ ಮಳೆ ಆಗಿ ಅಲ್ಲಿ ಏನು ಇದು ಕಾಣಿಸ್ತಾ ಇದೆ ನೋಡಿ, ಆ ಬಂಡೆ, ಆ ಬಂಡೆ ಮೇಲೆಲ್ಲ ತುಂಬಿ ಹೋಗ್ತಾ ಇತ್ತು ಕೆಂಪು ನೀರು. ಸ್ವಲ್ಪ ಮಳೆ ಹನಿ ಕಮ್ಮಿ ಆಗಿದೆ, ಹಾಗಾಗಿ ವೈಟ್ ನೀರೇ ಕಾಣಿಸ್ತಾ ಇದೆ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಕಲ್ಲತ್ತಿಗಿರಿ. ಈ ಫಾಲ್ಸು ಸ್ನೇಹಿತರೆ ಸುಮಾರು ಮುನ್ನೂರು ಅಡಿ ಮೇಲಿಂದ ಸ್ಟೆಪ್ ಬೈ ಸ್ಟೆಪ್ ಆಗಿ ಬರುವಂಥದ್ದು. ಆ ಕಡೆ ಈ ಕಡೆ ಎರಡು ಆನೆ, ಬ್ರಹ್ಮನ ಪಾದ ಕಮಲದಿಂದ ಬರ್ತಕ್ಕಂಥ ಜಲಪಾತ, ಬ್ರಹ್ಮನ ಪಾದ ಕಮಲದಿಂದ ಬರ್ತಕ್ಕಂಥ ಕಲ್ಲತ್ತಿಗಿರಿ ಜಲಪಾತ. ಸ್ನೇಹಿತರೆ, ನಮ್ಮ ಜೊತೆ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರಿದ್ದಾರೆ. ಅರ್ಚಕರೇ ನಮಸ್ಕಾರ.
ನಮಸ್ತೆ.
ಈ ಕ್ಷೇತ್ರದ ಬಗ್ಗೆ ಈ ಕ್ಷೇತ್ರದ ಮಹಿಮೆ ಬಗ್ಗೆ, ಯಾವಾಗ ಪೂಜೆ ಇರತ್ತೆ, ಎಷ್ಟೊತ್ತಿಗೆ ಓಪನ್ ಆಗತ್ತೆ, ಎಷ್ಟೊತ್ತಿಗೆ ಕ್ಲೋಸ್ ಆಗತ್ತೆ, ಈಗ ಏನಕ್ಕೆ ಮುಚ್ಚಿರುವಂಥದ್ದು, ಎಷ್ಟು ಕಾಲ ಮುಚ್ಚಿರತ್ತೆ, ಅದೆಲ್ಲ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಇದು ಶಿವಕ್ಷೇತ್ರ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ದೇವಾಲಯ. ಇದು ಚಂದ್ರದ್ರೋಣ ಪರ್ವತ ಕಲ್ಲತ್ತಿಗಿರಿ ಅಂತ ಹೆಸರಾಗಿದೆ. ವೀರಭದ್ರನ ಮೂಲಸ್ಥಾನ ಇದು. ಈ ಮಳೆಗಾಲದಲ್ಲಿ ಏನಪ್ಪ ಅಂದರೆ ವಿಶೇಷ ಪೂಜೆಗಳು ಇರುತ್ತೆ. ಬೆಳಗ್ಗೆನೇ ಪೂಜೆ ಒಂಬತ್ತು ಗಂಟೆ ಒಳಗಡೆ ಮುಗಿಸಿಬಿಡ್ತೀವಿ. ಮತ್ತು ನೀರು ಜಾಸ್ತಿ ಆದಂಗೆ ಆದಂಗೆ ಜನಗಳನ್ನ ಯಾರನ್ನೂ ಬಿಡೋದಿಲ್ಲ, ಡಿ ಸಿ ಕಂಟ್ರೋಲ್ ಇರುತ್ತೆ ಇದು. ಗೇಟ್ ಬಂದ್ ಮಾಡ್ತಾರೆ. ಮತ್ತು ಪ್ರತಿ ದಿವಸ ಪೂಜೆ ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆ ಒಳಗೆ ಪೂಜೆ ಮುಗಿಯುತ್ತೆ. ಈಗ ನೆಕ್ಸ್ಟ್ ನಾಲ್ಕನೇ ತಾರೀಕಿಂದ ಶ್ರಾವಣ ಮಾಸ ಸ್ಟಾರ್ಟು. ಬೆಳಗಿನ ಜಾವ ನಾಲ್ಕರಿಂದ ಸ್ಟಾರ್ಟ್ ಆದ ಪೂಜೆ ಆರು ಗಂಟೆ ಒಳಗೆ ಪೂಜೆ ಮುಗಿದು ಹೋಗುತ್ತೆ.
ಈಗ ಬೆಳಗ್ಗೆ ನೀವು ಪೂಜೆ ಮಾಡಕ್ಕೆ ಹೋಗಿದ್ರಲ್ಲ, ಅವಾಗ ಏನಾದರೂ ಪಬ್ಲಿಕ್ ಅಲೋ ಇತ್ತಾ ಅಲ್ಲಿ?
ಹಾಂ, ಪಬ್ಲಿಕ್ ಅಲೋ ಇಲ್ಲ, ನಾವು ಮಾತ್ರ ನಾವು ಮಾತ್ರ ಪೂಜೆ ಬರ್ತೀವಿ, ಸಮಸ್ಯೆ ಇಲ್ಲ.
ನೀವು ಮಾತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀರಿ. ನೀವು ದಾಟಬೇಕಾದ್ರೆ ಏನು ಸಮಸ್ಯೆ ಆಗೋದಿಲ್ವಾ?
ತಂತಿ ಗ ಗೈ ಕಟ್ಟಿರ್ತೀವಿ, ಆ ಗೈ ಕಟ್ಕೊಂಡು ಹಿಡ್ಕೊಂಡೋಗಿ ಪೂಜೆ ಮಾಡ್ಕೊಂಬರ್ತೀವಿ.
ಓಕೆ ಓಕೆ. ಸಂಜೆ ಎಷ್ಟೊತ್ತವರೆಗೂ ಓಪನ್ ಇರುತ್ತೆ? ಯೂಶುವಲ್ ಆಗಿ ಭಕ್ತರು ಬರುವಂಥ ಸಮಯದ ಆರು ಗಂಟೆವರೆಗೂ ಓಪನ್ ಇರುತ್ತೆ.
ಯೂಶುವಲ್ ಮಾಮೂಲಿ ಆರು ಗಂಟೆವರೆಗೆ ಓಪನ್ ಇರುತ್ತೆ, ಆರು ಗಂಟೆ ಓಪನ್ ಇರುತ್ತೆ.
ಓಕೆ. ಆಮೇಲೆ ಈ ಕ್ಷೇತ್ರದ ಏನಾದರೂ ವಿಶೇಷ ಮಹಿಮೆ, ವೀರಭದ್ರ ಸ್ವಾಮಿ ಇಲ್ಲಿ?
ಅದೇ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಹೆಂಗಪ್ಪ ಇಲ್ಲ ಆಯಿತು ಅಂತಂದರೆ, ವೀರಭದ್ರ ಇದು ವೀರಭದ್ರನ ಅವನು ಹುಟ್ಟಕ್ಕೆ ಕಾರಣನ ದಕ್ಷ ಬ್ರಹ್ಮ ಯಜ್ಞಹೋಮ ಮಾಡಿರ್ತಾನೆ.
ಹಾಂ,
ಆ ಯಜ್ಞಹೋಮದಲ್ಲಿ ಸತಿ ಪ ಈಶ್ವರನ ಹೆಂಡತಿ ಸತಿ ಆ ಯಜ್ಞ ಪೂಜೆಗೆ ಹೋಗಿರ್ತಾಳೆ. ಆ ಪೂಜೆಯಲ್ಲಿ ಅವಮಾನ ಮಾಡಿದ ತಕ್ಷಣ ಆ ಯಜ್ಞ ಹೋಮಕ್ಕೆ ಬಿದ್ದುಬಿಡ್ತಾಳೆ ಸತಿ.
ಓಕೆ.
ಆ ಅವನು ಕಾಪಾಡೋಕ್ಕೋಸ್ಕರ ಇವನು ಈಶ್ವರ ರುದ್ರ ಅವತಾರ ತಾಳ್ತಾನೆ. ಅವನು ಬೆವರಲ್ಲಿ ಹುಟ್ಟಾನೆ ವೀರಭದ್ರ.
ಹಾಂ,
ಆವಾಗ ವೀರಭದ್ರ ಬಂದು ದ ದಕ್ಷ ಬ್ರಹ್ಮನ ಸಂಹಾರ ಮಾಡ್ತಾನೆ ಆ ಕೋಪದಲ್ಲಿ ಬಂದು. ಆ ದಕ್ಷ ಬ್ರಹ್ಮನ ಸಂಹಾರ ಮಾ ಸಂಹಾರ ಮಾಡಿದ ನಂತರ ಅವನ ಸುಮತಿ ದೇವಿ ಅವನ ಹೆಂಡತಿ ಅವನ ವೀರಭದ್ರನ ಶರಣಾಗಿ ಪಾದ ಹಿಡ್ಕೊಂತಾಳೆ, ನನ್ನ ಮಾಂಗಲ್ಯ ಉಳಿಸು ಅಂತ ಹಿಡ್ಕೊಂಡಾಗ ಅವಾಗ ಅವನು ಶಾಂತನಾಗಿ ವೀರಭದ್ರ ಅವಳಿಗೆ ಅವನಿಗೆ ಕುರಿ ತಲೆಯ ಕಡಿದ್ಬಿಟ್ಟು ಅವನಿಗೆ ಜೀವದಾನ ಮಾಡ್ತಾನೆ ದಕ್ಷ ಬ್ರಹ್ಮನ.
ದಕ್ಷ ಬ್ರಹ್ಮನಿಗೆ. ಹಾಂ ಹಾಂ
ಜೀವದಾನ ಮಾಡಿದ ನಂತರ ಈಶ್ವರ ಶಾಂತನಾಗಿ ಕಾಳನಾಗಿ ಬಂದು ಆ ದಕ್ಷ ಬ ಹೋಮ ಮಾಡಿರ್ತಾನಲ್ಲ, ಆ ಹೋಮದಲ್ಲಿ ಸತಿಯನ್ನು ತಾಂಡು ಎತ್ಕೊಂಬರ್ತಾನೆ. ಬೂದಿಯನ್ನು ತಾಂಬಂದು ಮೇಲೆ ಚಂದ್ರದ್ರೋಣ ಪರ್ವತ ಅಂತ ಹೆಸರಾಗಿರುತ್ತಿದ್ದು. ಈ ಪರ್ವತದಲ್ಲಿ ಸತಿಯನ್ನು ತಾಂಬಂದು ಆ ಬೂದಿಯನ್ನು ಬಿಡ್ತಾನೆ. ಅದು ಕಾಳಹಸ್ತಿ ಜಲಪಾತವಾಗಲಿ ಅಂತ ಹೇಳ್ಬಿಟ್ಟು ಅವನು ಬಿರುದು ಕೊಡ್ತಾನೆ, ಈಶ್ವರ ಬಿರುದು ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಕಾಳಹಸ್ತಿ ಜಲಪಾತ ಅಂತ ಬೆ ಈಶ್ವರ ಬಿರುದು ಕೊಡ್ತಾನೆ. ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಚಂದ್ರದ್ರೋಣ ಪರ್ವತ, ಆಂಜನೇಯ ಸ್ವಾಮಿ ಬೆಟ್ಟ ತಾಂಬಂದು ಹಾಕಿದಾಗ ಅದು ಜಲಮೇಲಗಿರಿ ಅಂತ ಬಿರುದು. ಇದು ಮೂರು ಹೆಸರು ಬರುತ್ತೆ ಇದಕ್ಕೆ: ಜಲಮೇಲಗಿರಿ, ಚಂದ್ರದ್ರೋಣ ಪರ್ವತ, ಕಲ್ಲತ್ತಿಗಿರಿ.
ಹಾಂ ಹಾಂ ಹಾಂ
ಕಲಿಯುಗದಲ್ಲಿ ಮೂರು ಹೆಸರು ಇದೆ ಇಲ್ಲಿಗೆ. ಇದು ವೀರಭದ್ರೇಶ್ವರ ಸ್ವಾಮಿ ಪೂಜೆ. ವಿಶೇಷ ಪೂಜೆಗಳು ಅಂದರೆ ಪ್ರತಿ ಅಮಾವಾಸ್ಯೆ ರುದ್ರಾಭಿಷೇಕ ಪೂಜೆ ಇರುತ್ತೆ. ಮತ್ತು ಶ್ರಾವಣದಲ್ಲಿ ವಿಶೇಷ ರುದ್ರಾಭಿಷೇಕ ಪೂಜೆಗಳು, ಮತ್ತು ಪ್ರತಿ ದಿವಸ ಪೂಜೆ ಪುನಸ್ಕಾರಗಳು ಡೈಲಿ ಇರುತ್ತೆ. ಮತ್ತು ವರ್ಷಕ್ಕೊಮ್ಮೆ ಸ್ವಾಮಿ ರಥೋತ್ಸವ ಇರುತ್ತೆ. ಬಸವನ ಜಯಂತಿ ಎರಡು ದಿನ ಒಳಗಡೆ ಸ್ವಾಮಿ ರಥೋತ್ಸವ ನಡೆಯುತ್ತೆ ಇಲ್ಲಿ. ಮತ್ತು ದ ಶ ಮಾಮೂಲಿ ಪೂಜೆ ಪುನಸ್ಕಾರಗಳು ಡೈಲಿ ನಡೀತಾ ಇರುತ್ತೆ.
ಪೂಜೆಗಳಿರತ್ತೆ. ಇಲ್ಲಿಗೆ ಬಸ್ಸಿನ ವ್ಯವಸ್ಥೆ ಏನಾದರೂ ಇದೆಯಾ?
ಬಸ್ಸಿಂದ ಅಂತಂದರೆ ಬೆಂಗಳೂರಿಂದ ಬೀರೂರಿಗೆ ಬರ್ಬೋದು, ತರೀಕೆರೆ ಬರ್ಬೋದು.
ಹಾಂ ಹಾಂ
ಅಲ್ಲಿಂದ ಈ ಕಡೆಗೆ ಪ್ರೈವೇಟ್ ಗಾಡಿಗಳು ಸಿಗುತ್ತೆ.
ಓಕೆ. ಆ ಜಂಕ್ಷನಲ್ಲಿ ಇಳಿಬೇಕು, ಮೈನ್ ರೋಡಲ್ಲಿ ಇಳಿ ಮೈನ್ ರೋಡಲ್ಲಿ ಇಳಿಬೇಕು.
ಜಂಕ್ಷನಲ್ಲಿ ಮೇನಲ್ಲಿ ಮೇನ್ ರೋಡಲ್ಲಿ
ಹಾಗೆ ಇಲ್ಲೆಲ್ಲ ರೂಮ್ಗಳಿದೆ, ರೂಮಿನ ವ್ಯವಸ್ಥೆ?
ರೂಮ್ಗಳು, ಗೆಸ್ಟ್ ಹೌಸ್ ಇದೆ ಇಲ್ಲಿ. ಮುಂದ್ಗಡೆ ಸುತ್ತಮುತ್ತಲ ರೆಸಾರ್ಟ್ಗಳಿದ್ದಾವೆ.
ಓಕೆ. ಇಲ್ಲಿ ಕಾಣಿಸ್ತಾ ಇರುವಂಥ ರೂಮು?
ಇದು ಇಲ್ಲಿ ಜ ಪೂಜೆ ಪುನಸ್ಕಾರಗಳು ಮಾಡೋಕ್ಕೆ ದೇವ್ರುಗಳು ತರ್ತಾರೆ ಇಲ್ಲಿ.
ಹಾಂ ಹಾಂ
ವಿಶೇಷವಾಗಿ ಬರೋದೇ ದೇವರ ಗಂಗಾ ಸ್ನಾನ ಪೂಜೆ ಪುಣ್ಯ ಮಾಡ್ಸೋಕ್ಕೋಸ್ಕರ ಬರೋದು.
ಅದೇ ಸುತ್ತಮುತ್ತಗಳೆಲ್ಲ ದೇವರುಗಳು ಬರುತ್ತೆ ಅಂತ ಹೇಳ್ತಾರೆ. ಹಾಂ ಹಾಂ ಗಂಗಾ ಸ್ನಾನಕ್ಕೆ ಬರುತ್ತೆ.
ಹೌದು ಹೌದು, ಅದು ಗಂಗಾ ಸ್ನಾನಕ್ಕೋಸ್ಕರನೇ ವಿಶೇಷವಾಗಿ ದೇವ್ರುಗಳು ತಮ್ಮಂದಿಲ್ಲಿ ದೇವ್ರುಗಳು ಪುಣ್ಯ ಅಭಿಷೇಕ ಮಾಡ್ಕೊಂಡು ಹೋದರೆ ಒಂದು ಆ ದೇವರುಗಳಿಗೆ ಹೊಸ ಶಕ್ತಿ ಬಂದಂಗೆ ಆಗುತ್ತೆ.
ಹ್ಞೂ ಅಂದರೆ ವರ್ಷಕ್ಕೊಂದ್ಸಾರಿ ಬರುತ್ತೆ ದೇವರುಗಳು.
ಜಲ ಮೇಲೆ ಗಿರಿ ಅಂತೇಳಿ ಹಂಗಾಗಿ ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ಇಲ್ಲಿ ದೇವರು ನಮ್ಮ ಬೆಂಗಳೂರು ಡಿಸ್ಟಿಕ್ಕಿಂದ ಹಿಡಿದು ಸುತ್ತಮುತ್ತಲು ಎಲ್ಲ ಕಡೆ ಕರ್ನಾಟಕದಲ್ಲಿ ಎಲ್ಲ ಬರ್ತವೆ.
ಎಲ್ಲಿಂದ ಬರುತ್ತೆ, ಎಲ್ಲೆಲ್ಲಿಂದ ಬರುತ್ತೆ ಅವರು? ಓ ಹೌದಾ, ಬೆಂಗಳೂರಿಂದೆಲ್ಲ ಬರುತ್ತಾ? ಓಕೆ
ಮತ್ತು ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ದಕ್ಷ ಕೆ ಯಜ್ಞ ಕೆಂಡ ಅಂತೇಳಿ ಮಾಡ್ತೀವಿ.
ಓಕೆ
ಭಾಳ ವಿಶೇಷವಾಗಿರುತ್ತೆ. ಈಗ ಮಾಡಿ ಎರಡು ವರ್ಷ ಆಯಿತು.
ಹಾಂ ಹಾಂ
ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಮಾಡ್ತೀವಿ, ಭಾಳ ವಿಶೇಷವಾಗಿ ಮಾಡ್ತೀವಿ.
ಓಕೆ.
ನೂರ ಒಂದು ಗಂಟೆ ಸೌದೆ ಹಾಕಿ ವಿಶೇಷ ಅದು ಊರೊಳಗಡೆ, ಲಿಂಗದಳ್ಳಿ ಊರೊಳಗಡೆ ಮಾಡೋದು.
ಎಲ್ಲಿ ಮಾಡೋದದು? ಹಾಂ ಹಾಂ ಹಾಂ
ಇದೇ ಸ್ವಾಮಿ ಕೆಂಡ ಅಲ್ಲಿ ಮಾಡ್ತೀವಿ ಅಷ್ಟೇ.
ಓಕೆ. ಅಲ್ಲಿಂದ ಮೇಲೆ ಬೆಟ್ಟದ ಮೇಲೆ ಫಾಲ್ಸ್ ಏನು ಧುಮುಕ್ತಾ ಇದೆ, ಅದೇ ಇಲ್ಲಿಂದ ಹರ್ಕೊಂಡು ಬರೋದು.
ಹಾಂ, ಬೆಟ್ಟ ತುದಿಯಿಂದ ಹರ್ಕೊಂಬರ್ತೀವಿ. ಈ ಥರ ಇದಿದೆ, ಮೇಲ್ಗಡೆ ಒಂದು ಕಿಲೋಮೀಟ್ರ್ ಹೋದರೆ ಅಲ್ಲಿ ಸರ, ಆ ಸರದಲ್ಲಿ ಉಕ್ಕಿ ಬಂದಿದ್ದು ಇಲ್ಲಿ ಮುಕ್ಕ ಕಾಲು ಪರ್ಸೆಂಟ್ ಕಲ್ಲತ್ತಿಗಿರಿ ಬರುತ್ತೆ, ಮುಕ್ಕಾಲು ಪರ್ಸೆಂಟ್ ಹೆಬ್ಬೆ ಪಾಲ್ಸಿಗೆ ಹೋದ್ ನೀರು.
ಹಾಂ ಹಾಂ ಓಕೆ. ಓ, ಮುಕ್ಕಾಲು ಪರ್ಸೆಂಟ್ ಅಲ್ಲಿ ಹೆಬ್ಬೆ ಫಾಲ್ಸಿಗೆ ಹೋಗೋದು.
ಮುಕ್ಕಾಲು ಪಾಲು ಪಾಲು ಪರ್ಸೆಂಟ್ ಕೆಂಪು ನೀರು ಹೋಗ್ತಿದ್ದಾವೆ.
ಈಗ ಒಂದು ಹದಿನೈದು ದಿವಸದಲ್ಲ ತುಂಬ ಕೆಂಪು ನೀರು ಹೋಗ್ತಾ ಇತ್ತು, ತುಂಬ ಹೋಗ್ತಾ ಇತ್ತು.
ಹೌದು ಹೌದೌದು, ಪೂಜೆ ಯಾರಿಗೂ ಅವಕಾಶ ಇರಲ್ಲ.
ನಿಮಗೂ ಅವಕಾಶ ಇರಲಿಲ್ಲ ಹೋಗೋದಕ್ಕೆ ಅವಾಗ. ಎಷ್ಟು ದಿವಸ ಇತ್ತದು ಕೆಂಪು ನೀರು ಆ ಥರ?
ಅದು ಒಂದು ದಿನ ಮಾತ್ರ, ಒಂದು ದಿನ ಮಾತ್ರ, ಮತ್ತೆ ಕಮ್ಮಿ ಆಗ್ಬಿಡುತ್ತೆ.
ಒಂದಿನ ಮಾತ್ರನಾ? ಓಕೆ ಓಕೆ, ಆಗಲಿ, ಧನ್ಯವಾದಗಳು.
ಆಯ್ತು ಆಯಿತು, ಒಳ್ಳೆಯದು. ನಮಸ್ತೆ.
ಕಲ್ಲತ್ತಿಗಿರಿ ಗೆಸ್ಟ್ ಹೌಸ್.
ನೋಡಿ, ಇಲ್ಲಿಂದ ಬಂದ್ಬಿಟ್ಟು ಸೀದಾ ಇಲ್ಲಾಸ್ ಹೋದರೆ ಕಲ್ಲತ್ತಿಗಿರಿ ವೀರಭದ್ರೇಶ್ವರನ ದೇವಸ್ಥಾನ, ಹಿಂದ್ಗಡೆ ಕಾಣ್ತಿರೋದು ಕಟ್ಟಿನ ಚೌಡೇಶ್ವರಿ ದೇವಸ್ಥಾನ. ಅಲ್ಲಿಗೆ ಸಿಹಿ, ಇಲ್ಲಿ ಖಾರ, ಅಂದರೆ ನಾನ್ ವೆಜ್ಜು ಎಲ್ಲ ಇಲ್ಲಿ ರಕ್ತ ಬಲಿ ಎಲ್ಲ ಕೊಡ್ತಾರೆ ಅಮ್ಮನವರಿಗೆ.
ಹೌದಾ, ತುಂಬ ಜನ ಇದ್ದಾರೆ ಇಲ್ಲಿ.
ಹಾಂ ಹ್ಞೂ ತುಂಬ ಜನ ಬರ್ತಾರೆ, ಎಲ್ಲ ಹರಕೆಗಳು ಮಾಡ್ತಾರೆ. ಆಮೇಲೆ ಇಲ್ಲಿ ಕೆಳಗಡೆ ದೇವ್ರು ಕರ್ಕೊಬಂದು ಪುಣ್ಯ ಮಾಡಿಸ್ಕೊಂಡು ಹೋಗಿ ದೃಷ್ಟಿ ಪೂಜೆ ಮಾಡ್ತಾರಲ್ಲ ಈ ಬೇರೆ ದೇವ್ರುಗಳಿಗೆ, ಅವಾಗ ಇಲ್ಲಿ ಬಲಿ ಕೊಡ್ತಾರೆ ಅವಕ್ಕೆ.
ಓಕೆ ಓಕೆ. ನಮಗೆ ಒಟ್ನಲ್ಲಿ ಕಲ್ಲತ್ಗಿರಿಲಿ ಚೌಡಿ ದೇವಸ್ಥಾನ ಇದೆ ಅಂತ ಇವತ್ತೇ ಗೊತ್ತಾಗಿದೆ. ನಡೀರಿ, ಕಟ್ಟಿನ ಚೌಡಿ ದೇವಾಲಯ,
ಹಾಂ ಹೌದು, ಬನ್ನಿ, ಹಾಂ ಇದೀನಿ ಬನ್ನಿ.
ಶ್ರೀ ಕಟ್ಟಿನ ಚೌಡಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿ. ಕೋಳಿ ಕುರಿ ಕ್ಲೀನಿಂಗ್ಗೆ ದಾರಿ. ಶ್ರೀ ಕಟ್ಟಿನ ಚೌಡಮ್ಮ ದೇವಸ್ಥಾನ. ಏನು ಬಲಿ ಪೂಜೆ ಮಾಡಿರೋರು ಒಂದು ಮೂ ಸುಮಾರು ಜನ ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಗಮ್ ಅಂತ ಬರ್ತಾ ಇದೆ. ಇಷ್ಟು ಸಾರಿ ಬಂದಿದ್ದೀವಿ ನೋಡಪ್ಪ, ಒಂದು ಸಾರಿನೂ ದರ್ಶನ ಮಾಡಿಲ್ಲ ಕಲ್ಲತ್ತಿಗಿರಿಲಿ. ಕಟ್ಟಿನ ಚೌಡೇಶ್ವರಿ ಅತ್ಯಂತ ಶಕ್ತಿಶಾಲಿ ಚೌಡಿ ಅಂತ ಹೇಳ್ತಾರೆ ಇದನ್ನ. ನೋಡಿ ಇಲ್ಲಿ ಬಲಿಗೆ, ಕುರಿ ಕೋಳಿ ಬಲಿಗೆ ಜಾಗ, ದೇವ್ರ ಮುಂದೆನೆ.
ಯಾವ ಊರು? ಬೆಂಗಳೂರು. ನಿಮ್ಮ ಪ್ರಾಪರ್? ನಮ್ದು ಬಿಸ್ನೆಸ್.
ಅದು ನನ್ನದೇ ಕಣ್ಣಾಗಲಿ, ಬೇರೆಯವ್ರದ್ದೇನಲ್ಲ ಅನ್ನಂಗಿದ್ರೆ ಮಲ್ಗೋ. ಇಲ್ಲ ಕಣೋ, ಒಂದ್ಸತಿ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊ ಬರ್ರೋ ಆಯಿತು.
ಸ್ನೇಹಿತರೆ, ಇಲ್ಲೂ ಮರಕ್ಕೆ ಮೊಳೆಗಳು, ಚೀಟಿಗಳು, ಫೋಟೋಗಳನ್ನು ಬರೆದು ತಗಡಲ್ಲಿ ಬರೆದು ಹಾಕಿರುವಂಥದ್ದು ನೋಡ್ಬೋದು. ಹಣಗೆರೆ ಕಟ್ಟೆಯಲ್ಲಿ ನಾನು ತೋರಿಸಿದ್ದೆ ಈ ಥರ. ಇದು ಇಲ್ಲಿ ಕಟ್ಟಿನ ಚೌಡೇಶ್ವರಿ ದೇವಸ್ಥಾನದಲ್ಲೂ ಕೂಡ ಈ ಥರ ಇದೆ. ದೇವಸ್ಥಾನದ ಹಿಂಭಾಗದಲ್ಲೂ ಕೂಡ ಒಂದು ಮರ ಇದೆ. ಇಲ್ಲೂ ನೋಡ್ಬೋದು ಮೊಳೆಗಳನ್ನು, ಚೀಟಿಗಳನ್ನು ಬರೆದು ತಗಡಲ್ಲಿ ಬರೆದು ಹೊಡೆದಿರೋವಂಥದ್ದು. ಈ ಮೊಳೆಗಳನ್ನು ಸ್ನೇಹಿತರೆ, ಇಲ್ಲಿ ಈ ತಗಡಲ್ಲಿ ಒಳ್ಳೇದು ಬರೆದಿರ್ತಾರೆ, ಕೆಟ್ಟದ್ದು ಬರೆದಿರ್ತಾರೆ. ದಯವಿಟ್ಟು ಯಾರ ಮನೆ ಹಾಳಾಗಲಿ ಅಂತ ಏನೂ ಬರೆದು ಹರಕೆ ಹೊತ್ತು ಹಿಂಗೆಲ್ಲ ಮಾಡಬೇಡಿ. ಯಾರಿಗನ ಒಂದು ಒಳ್ಳೇದಾಗಲಿ, ಅನುಕೂಲ ಆಗಲಿ ಅಂತ ಹೇಳಿ ಬರೆದು ಹಾಕಿ. ಇಲ್ಲ ನಮ್ಮ ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ಹೇಳಿ ಹಾಕಿ, ಒಳ್ಳೇದಾಗತ್ತೆ. ಸ್ನೇಹಿತರೆ, ಇಲ್ಲಿ ಏನು ನಾನ್ ವೆಜ್ ಅಡುಗೆ ಆಗತ್ತೆ, ಮಸಾಲೆ ರುಬ್ಬೋದಕ್ಕೆ ದೇವಸ್ಥಾನ ಆವರಣ ಹಾಗೂ ಮೈದಾನ ಶಾಂತ ರೀತಿಯಿಂದ ವರ್ತಿಸಿ. ಗುಂಡು ಕಲ್ಲುಗಳನ್ನು ನೋಡಿ ಹೇಗೆ ಜೋಡಿಸಿಟ್ಟಿದ್ದಾರೆ.